वाहतो या इथे ज्ञानरूपी झरा, प्रार्थना ऐकुनी भाग्य आले घरा. विद्यासे जिथे लक्ष्मी वसे तिथे, देसी तू जना अखंड सुख संपदा.
ಎಲ್ಲೆಲ್ಲೂ ಸಂಭ್ರಮ ಸಡಗರ, ತಳಿರು ತೋರಣಗಳ ಸಿಂಗಾರ, ವೈದಿಕರಿಂದ ಮಂತ್ರಘೋಷಗಳ ಪಠಣ, ಹೋಮ ಹವನಗಳಿಂದ ಹೊರಡುವ ಸಾತ್ವಿಕ ಘಮ, ಘಂಟಾನಾದ, ಮತ್ತೆ ಮತ್ತೆ ಕತ್ತೆತ್ತಿ ಕಣ್ತುಂಬಿಸಿಕೊಳ್ಳಬೇಕು ಎನ್ನುವ ಭವ್ಯವಾದ ಶಿಲಾಮಂದಿರ.
मूर्त मन मंदिरी नित्य राहो तुझी, सिद्धी यावी साधनेने घडू दे सेवा हाच वरदे.
ಮುನ್ನೂರಕ್ಕೂ ಅಧಿಕ ಸ್ವಯಂ ಸೇವಕರು, ಎಲ್ಲರಲ್ಲೂ ತಾಯಿಯ ಸೇವೆ ಮಾಡುತ್ತಿದ್ದೇವೆ ಎನ್ನುವ ಭಾವನೆ, ಎಲ್ಲದಕ್ಕೂ ಶಿಸ್ತುಬದ್ಧ ಪೂರ್ವ ತಯಾರಿ, ಆಯಾ ಸಮಯಕ್ಕೆ ನಿಗದಿಪಡಿಸಿದಂತೆ ಅಚ್ಚುಕಟ್ಟಾಗಿ ನಡೆದ ಕಾರ್ಯಕ್ರಮ. ಈ ಶಿಲಾ ಮಂದಿರದ ಒಳ ಪ್ರವೇಶಿಸುತ್ತಿದ್ದಂತೆ ಅರಿವಿಗೆ ಬರದೆ ಎದೆಯಾಳಕ್ಕಿಳಿಯುವ ಭಕ್ತಿಯ ಅನುಭೂತಿ. ಸ್ವತಃ ಜಗನ್ಮಾತೆಯೇ ತನ್ನ ಇಚ್ಛೆಗನುಗುಣವಾಗಿ ತನ್ನ ಭಕ್ತರಿಂದಲೇ ನಡೆಸಿಕೊಂಡ ಕಾರ್ಯಕ್ರಮವೇ ಹೊರತು ಇದು ಮನುಷ್ಯ ಮಾತ್ರರಿಂದ ಸಾಧ್ಯವಾದ ಕೆಲಸವಲ್ಲ. ಹೌದು, honnavara ಪಟ್ಟಣದ ಹೃದಯ ಭಾಗ ರಥಬೀದಿಯಲ್ಲಿರುವ ಶ್ರೀ ಶಾರದಾಂಬಾ ದೇವಿ, ಶ್ರೀ ಚಂದ್ರಮೌಳೀಶ್ವರ ಹಾಗೂ ಶ್ರೀ ಶಂಕರಾಚಾರ್ಯರ ಪ್ರತಿಷ್ಠಾ ಅಷ್ಟಬಂಧ, ಬ್ರಹ್ಮ ಕಲಶೋತ್ಸವ ಮತ್ತು ನವೀಕೃತ ಶಿಲಾ ಮಂದಿರದ ಲೋಕಾರ್ಪಣೆಯ ಮೊದಲ ದಿನದ ಕಾರ್ಯಕ್ರಮ ಬುಧವಾರ ವಿಜೃಂಭಣೆಯಿಂದ ಜರುಗಿತು. ಮೂರು ದಿನಗಳ ಕಾರ್ಯಕ್ರಮದ ಮೊದಲ ದಿನ ಬುಧವಾರ ಬೆಳಗ್ಗೆ ಏಳು ಗಂಟೆಗೆ ಗುರು ಪ್ರಾರ್ಥನೆ, ಗಣಪತಿ ಪೂಜೆ, ಪುಣ್ಯಾಹ, ದೇವನಾಂದಿ, ಮಹಾಸಂಕಲ್ಪ, ಋತ್ವಿಗ್ವರಣ, ಮಧುಪರ್ಕ ಪೂಜೆ, ಯಾಗಶಾಲಾ ಪ್ರವೇಶ, ಸ್ಥಾನಶುದ್ಧಿ, ಶಾಂತಿ ಹೋಮ, ಬಿಂಬಶುದ್ಧಿ ಹೋಮ, ಜಲಾಧಿವಾಸ, ಬಿಂಬಶುದ್ಧಿ, ಕಲಶಸ್ನಪನ, ಸರ್ವತೋಭದ್ರ ಮಂಡಲ ಪೂಜೆ ನಡೆಯಿತು. ಈ ಸಂದರ್ಭದಲ್ಲಿ ಸಾವಿರಾರು ಭಕ್ತರು ಶ್ರೀ ಶಾರದಾಂಬಾ ದೇವಿ ಶ್ರೀ ಚಂದ್ರಮೌಳೀಶ್ವರ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನ ಪಡೆದರು. ತೀರ್ಥ ಪ್ರಸಾದ ಸ್ವೀಕರಿಸಿ ಜಗನ್ಮಾತೆಗೆ ವಂದಿಸಿದರು. ದೇವಸ್ಥಾನಕ್ಕೆ ಆಗಮಿಸಿದ ಭಕ್ತರ ಅನುಕೂಲಕ್ಕಾಗಿ ಆಡಳಿತ ಸಮಿತಿ ಯಾವುದೇ ಸಮಸ್ಯೆ ಗೊಂದಲಗಳಾಗದಂತೆ ಅಚ್ಚುಕಟ್ಟಾದ ವ್ಯವಸ್ಥೆ ಕಲ್ಪಿಸಿತ್ತು. ದೇವಳಕ್ಕೆ ಬಂದ ಪ್ರತಿ ಭಕ್ತನಿಗೂ ಮತ್ತೊಮ್ಮೆ ಮಗದೊಮ್ಮೆ ಬಂದು ದೇವಿಯ ದರ್ಶನ ಪಡೆಯಬೇಕು ಅನ್ನೋ ಬಯಕೆ ಮೂಡುವಂತ ಆದರಾತಿಥ್ಯ ಕಲ್ಪಿಸಿದ್ದು ವಿಶೇಷವಾಗಿತ್ತು.
ॐ त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनान् मृत्योर्मुक्षीयमामृतात्।
ಮಧ್ಯಾಹ್ನ ಒಂದು ಗಂಟೆಗೆ ಮಹಾ ಅನ್ನ ಸಂತರ್ಪಣೆಯನ್ನು ನೆರವೇರಿಸಲಾಯಿತು. ಈ ವೇಳೆ ಭಕ್ತರಿಗೆ ಅನುಕೂಲವಾಗಲು ಐದಾರು ಅನ್ನಪ್ರಸಾದದ ಕೌಂಟರ್ಗಳನ್ನು ತೆರೆಯಲಾಗಿತ್ತು. ಹೀಗಾಗಿ ಒಮ್ಮೆಲೆ ಸಾವಿರಾರು ಜನ ಬಂದರೂ ಕೂಡ ನೆಮ್ಮದಿಯಿಂದ ಅನ್ನಪ್ರಸಾದ ಸ್ವೀಕರಿಸಿ ಸಂತೃಪ್ತರಾದರು. ಇನ್ನು ನೂರಾರು ಮಂದಿ ಸ್ವಯಂ ಸೇವಕರು ಅನ್ನಪ್ರಸಾದಕ್ಕೆ ಆಗಮಿಸಿದ್ದ ಭಕ್ತರನ್ನು ಆದರದಿಂದ ಆದರಿಸಿದ್ದು ಸ್ಮರಣೀಯವಾಗಿತ್ತು. ಸಂಜೆ ಆರು ಗಂಟೆಯಿಂದ ಪ್ರಾಸಾದ ಶುದ್ಧಿ, ರಾಕ್ಷೋಘ್ನ ಹೋಮ, ವಾಸ್ತು ಹೋಮ, ದಿಗ್ಬಲಿ, ಶಯ್ಯಾರಚನೆ, ಪ್ರಣವಾದಿ ಷೋಡಶ ತತ್ವನ್ಯಾಸ, ನಿದ್ರಾಕಲಶ ಆವಾಹನೆ, ಶಯ್ಯಾದಿವಾಸ, ಮಹಾನೀರಾಜನ, ಮಂತ್ರಪುಷ್ಪ ಅಷ್ಟಾವರ್ಧನ ಸೇವೆ ನಡೆದು ತೀರ್ಥ ಪ್ರಸಾದ ವಿತರಿಸಲಾಯಿತು. ರಾತ್ರಿ ಒಂಬತ್ತು ಗಂಟೆಗೆ ಮತ್ತೆ ಮಹಾ ಅನ್ನ ಸಂತರ್ಪಣೆಯನ್ನು ನೆರವೇರಿಸಲಾಯಿತು. ಇನ್ನು ನಾಳೆ ಗುರುವಾರ ಎರಡನೇ ದಿನದ ಕಾರ್ಯಕ್ರಮ ನಡೆಯಲಿದ್ದು, ಅಧಿವಾಸ ಹೋಮಾಂಗ ಕಲಶ ಸ್ಥಾಪನೆ, ಶಾಂತಿಕ ಪೌಷ್ಟಿಕ ಹೋಮಗಳು, ಲೋಕಪಾಲ ಮೂರ್ತಿ ಮೂರ್ತಿಪತಿ ಹೋಮ, ದೇವತಾ ಮಂತ್ರ ಹೋಮ, ಸಂಪಾತ ಸ್ಪರ್ಶ, ಮಂತ್ರನ್ಯಾಸ, ಶಿಖರ ಶುದ್ಧಿ, ಶಿಖರಾಧಿವಾಸ ಹೋಮ, ಶ್ರೀ ದೇವರ ಪೂಜೆ ಬಳಿಕ ಶ್ರೀಗಳ ಭವ್ಯ ಶೋಭಾಯಾತ್ರೆ, ಜಗದ್ಗುರು ನಮನ ಆಶೀರ್ವಚನ ಕಾರ್ಯಕ್ರಮ ನಡೆಯಲಿದೆ. ಜ್ಞಾನದಾತೆ ಜಗನ್ಮಾತೆಯ ಅಷ್ಟಬಂಧ ಮತ್ತು ಬ್ರಹ್ಮ ಕಲಶೋತ್ಸವ ಕಾರ್ಯಕ್ರಮಕ್ಕೆ ವರ್ಷಗಟ್ಟಲೆ ಪರಿಶ್ರಮ ಪಟ್ಟ ಟ್ರಸ್ಟಿಗಳು ಮತ್ತು ಆಡಳಿತ ಮಂಡಳಿ ಸದಸ್ಯರ ಮುಖದಲ್ಲಿ ಸಂತೃಪ್ತಿಯ ಸಾರ್ಥಕತೆ ಎದ್ದು ಕಾಣಿಸುತ್ತಿತ್ತು. ಇದೆಲ್ಲ ಜಗನ್ಮಾತೆಯ ಇಚ್ಛೆಯಂತೆ ಆಗಿದ್ದು ನಮ್ಮ ಪಾತ್ರವೇನೂ ಇಲ್ಲ ಅಂತ ನುಡಿಸಿರಿಯೊಂದಿಗೆ ಸಂತಸ ವ್ಯಕ್ತಪಡಿಸಿದರು. ಒಟ್ನಲ್ಲಿ ಸ್ವರ್ಣಪುರವೆಂದು ಕರೆಸಿಕೊಂಡಿರುವ ನಮ್ಮ ಹೊನ್ನಾವರದ ಇತಿಹಾಸದಲ್ಲೇ ಕಂಡು ಕೇಳರಿಯದ ಧಾರ್ಮಿಕ ಕಾರ್ಯಕ್ರಮವಾಗಿ ಶ್ರೀ ಶಾರದಾಂಬಾ ದೇವಿ ಶ್ರೀ ಚಂದ್ರಮೌಳೀಶ್ವರ ದೇವಸ್ಥಾನದ ಕಾರ್ಯಕ್ರಮ ಸಾಕ್ಷಿಯಾಯಿತು. Sanjay Naik, Nudisiri news, Honnavar.